ತುಂಬ ಜನಕ್ಕೆ ತೂಕ ಇಳಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಚಪಾತಿ ತಿನ್ನೋದ, ಅನ್ನ ತಿನ್ನೋದ, ರೊಟ್ಟಿ ತಿನ್ನೋದ, ಯಾವ ರೊಟ್ಟಿ ತಿನ್ನಬೇಕು ಅಂತೆಲ್ಲ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಇನ್ನು ನಮ್ಮ ಇಂಡಿಯಾದಲ್ಲೇ ತೊಗೊಂಡ್ರೆ ಒಂದೊಂದು ಕಡೆ ಹೋದರೆ ಒಂದೊಂದು ಥರ ಹಿಟ್ಟನ್ನು ಬಳಸಿ ರೊಟ್ಟಿಗಳನ್ನು ಮಾಡ್ತಾರೆ. ಪಂಜಾಬಲ್ಲಿ ಸಜ್ಜೆ ರೊಟ್ಟಿಗಳನ್ನು ಮಾಡ್ತಾರೆ, ರಾಜಸ್ಥಾನ್ಗೆ ಹೋದರೆ ಮೈದಾ ಮತ್ತು ಗೋಧಿನ ಯೂಸ್ ಮಾಡ್ತಾರೆ. ಇನ್ನು ನಮ್ಮಲ್ಲೇ ಉತ್ತರ ಕರ್ನಾಟಕದಲ್ಲಿ ತಗೊಂಡ್ರೆ ನಾವು ಜೋಳನ ಯೂಸ್ ಮಾಡ್ತೀವಿ. ಯಾವ ರೊಟ್ಟಿಗಳನ್ನು ಯೂಸ್ ಮಾಡಿದ್ರೆ ತೂಕ ಇಳಿಕೆಗೆ ಸಹಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನು ನಮ್ಮ ಭಾರತದಲ್ಲಿ ತಗೊಂಡ್ರೆ ನಾವು ತುಂಬಾ ಯೂಸ್ ಮಾಡೋದು ಅಂದರೆ ಗೋಧಿ, ಗೋಧಿ ರೊಟ್ಟಿ, ಗೋಧಿ ಚಪಾತಿ. ಗೋಧಿನಲ್ಲಿ 70ರಿಂದ 80% ಕ್ಯಾಲರೀಸ್ ಇದ್ದು ವಿಟಮಿನ್ ಬಿ ಇರುತ್ತೆ ಮತ್ತು ಖನಿಜಾಂಶಗಳಿಂದ ಕೂಡಿರುತ್ತೆ. ಇನ್ನು ರಾಗಿ ರೊಟ್ಟಿ ಕ್ಯಾಲ್ಶಿಯಂ ರಿಚ್, ಫೈಬರ್ ಇರುತ್ತೆ, ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ಮೂಳೆ ಕೂಡ ತುಂಬಾನೇ ಒಳ್ಳೆಯದು. ಇದನ್ನ ದಿನನಿತ್ಯ ಆಹಾರದಲ್ಲಿ ಯೂಸ್ ಮಾಡೋದ್ರಿಂದ ತೂಕ ಇಳಿಕೆಗೆ ಕಮ್ಮಿ ಮಾಡುತ್ತೆ, ಶುಗರ್ ಪೇಷಂಟ್ಸ್ಗೆ ಒಳ್ಳೆಯದು. ಇನ್ನು ರಾಗಿ ರೊಟ್ಟಿನಲ್ಲಿ 80ರಿಂದ 90% ಕ್ಯಾಲರಿ ಅಂಶ ಇರುತ್ತೆ. ಇನ್ನು ಜೋಳದ ರೊಟ್ಟಿಗಳು ಗ್ಲುಟೆನ್ ಮುಕ್ತವಾಗಿರುತ್ತೆ ಮತ್ತು ಹೈ ಫೈಬರ್ ಹೊಂದಿರುತ್ತೆ. ಇನ್ನು ನಮ್ಮ ರಕ್ತದಲ್ಲಿ ಸಕ್ಕರೆ ಅಂಶನ ನಿಯಂತ್ರಣ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಜೋಳದ ರೊಟ್ಟಿಯಲ್ಲಿ 50ರಿಂದ 60% ಕ್ಯಾಲರೀಸ್ ಇರುತ್ತೆ. ತೂಕ ಇಳಿಸ್ಬೇಕು ಅಂತಿರೋರು ನಿಮ್ಮ ಡಯಟ್ನಲ್ಲಿ ನಿಮ್ಮ ಪ್ರದೇಶಕ್ಕೆ ಅನುಗುಣವಾಗಿ ರೊಟ್ಟಿಗಳನ್ನು ಬಳಸ್ಬೋದು. ಅದರಲ್ಲೂ ಜೋಳದ ರೊಟ್ಟಿ ಉತ್ತಮ.